ನಗರಕ್ಕೆ ಚಾತುರ್ಮಾಸದ ಪ್ರಯುಕ್ತ ಆಗಮಿಸಿದ ಪೂಜ್ಯ ಶ್ರೀ ನರೇಶ್ ಮುನಿ ಗುರು ಮಹಾರಾಜರು, ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಕಾರ್ಯಕಾರಿ ಸಮಿತಿ ಸದಸ್ಯರು, ಜೆಸಿಐ ರಾಯಚೂರು ವಾಕರ್ಸ್ ಗ್ರೂಪ್ ಹಾಗೂ ರಾಜಸ್ಥಾನಿ ಸಂಘದ ಸದಸ್ಯರಾದ ಎಸ್ ಕಮಲ್ ಕುಮಾರ್ ಅವರ ನಿವಾಸದಲ್ಲಿ ಆಯೋಜಿಸಿದ್ದ ಧರ್ಮ ಸಂದೇಶದ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ನಂತರ ಜೈನ ಧರ್ಮದ ಗುರುಗಳಾಗಿ ಧರ್ಮ ಸಂದೇಶ ನೀಡಿದ ಅವರು, ಮನುಷ್ಯರಾಗಿ ಜನಿಸಿದ್ದು ನಮ್ಮ ಜನ್ಮ ಪಾವನವಾಗಿದೆ. ಒಳ್ಳೆಯ ಕಾರ್ಯ ಮತ್ತು ಕಾಯಕವನ್ನು ಮಾಡುವುದರ ಜೊತೆಗೆ ಸಕಾರಾತ್ಮಕ ಶಿವಚಿಂತನೆ, ಉತ್ತಮ ಶಿಕ್ಷಣದಿಂದ ನಮ್ಮ ಜೀವನದಲ್ಲಿ ಬದಲಾವಣೆ ಕಾಣಬಹುದು. ಸರಿಯಾದ ಮಾರ್ಗದಲ್ಲಿ ನಮ್ಮ ಜೀವನವನ್ನು ನಡೆಸಬೇಕಾಗಿದೆ. ಆಗ ಮಾತ್ರ ಭಗವಂತನು ನಮ್ಮನ್ನು ಆಶೀರ್ವದಿಸುತ್ತಾನೆ. ರಾಯಚೂರು ಜಿಲ್ಲೆಯ ಅಭಿವೃದ್ಧಿಗೆ ಎಲ್ಲ ಬುದ್ಧಿಜೀವಿಗಳು ಶ್ರಮಿಸಬೇಕಾಗಿದೆ ಎಂದು ತಮ್ಮ ಧರ್ಮ ಸಂದೇಶದಲ್ಲಿ ನುಡಿದರು.
अशुभस्य पापम शुभस्य पुण्यम शुद्धस्य निर्जरा। जो अशुभ है वो पाप है, जो शुभ है वो पुण्य है, और जो इनसे भी पार है वो शुद्ध है, वो आत्मावस्था के अंदर प्रस्तुत होना है। इस संसार में दो ही चीजें हैं, पुण्य और पाप। जब कोई भी अच्छा काम होता है, मन के अनुसार होता है, समझता हमारा पुण्य का उदय। जब मन के विपरीत होता है, समझ लेना पाप का उदय।
सिद्धलिंगं निर्मलभासित शोभितलिंगं जन्मज दुःख विनाशकलिंगं तत्प्रणमामि सदा शिवलिंगं, तत्प्रणमामि सदा शिवलिंगं। ಭಗವತ್ ಬಸವೇಶ್ವರ್ ಹೇಳಿದರು, ಕಳಬೇಡ, ಕೊಡಬೇಡ, ಕುಸ್ತಿ ನುಡಿಯಬೇಡ, ಇತರನ್ನು ಅಸಹ್ಯ ಪಡಬೇಡ, ಇದು ಅಂತರಂಗ ಸುದ್ದಿ, ಇದು ಬಹಿರಂಗ ಸುದ್ದಿ. एजुकेशन होना, लेकिन एजुकेशन जो आपको सही मार्ग की ओर लेकर जाए, सन्मार्ग की ओर लेकर जाए, वो एजुकेशन होना, वेल एजुकेशन।
ಈ ಸಂದರ್ಭದಲ್ಲಿ ವರ್ಧಮಾನ ಸ್ಥಾನಕವಾಸಿ ಶ್ರಾವಕ ಸಂಘದ ಅಧ್ಯಕ್ಷ ಶಾಂತಿಲಾಲ್ ಮೂಥಾ, ನರೇಂದ್ರ ಮೂಥಾ, ಗೌತಮ್ ಘಿಯಾ, ರಾಯಚೂರು ನಗರದ ಮತ್ತು ಬಡಾವಣೆಯ ಹಿರಿಯರು, ಮಾನ್ವಿ ದೇವದುರ್ಗದ ಸದಸ್ಯರು ಉಪಸ್ಥಿತರಿದ್ದರು.